ನೋಡ್ದಾ? ಇಲ್ಲ ಎಲ್ಲ ಇನ್ನೊಂದ್ಸಲ. ಓ, ಹೆಂಗ್ ಬಿದ್ದೆ?
ನಮ್ಮ ಮನೆ ದೇವ್ರ ಯಾವುದು?
ಕಳ್ಳ ಕಳ್ಳಭೈರವೇಶ್ವರ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel Udbhav YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಹೇಳ್ತಾ ಇವತ್ತು ನಾನಿವತ್ತು ನಮ್ಮನೆ ಗೃಹ ಪ್ರವೇಶಕ್ಕೆ ಕಾರ್ಡ್ ಸೆಲೆಕ್ಷನ್ ಮಾಡೋಕ್ಕೆ ಅಂತ ಹೋಗಿದ್ದೀವಿ. ನಾನು ಮತ್ತು ಲಕ್ಷ್ಮಣ್ ಇಬ್ಬರು ಹೋಗಿದ್ದು. ನಮಗೆ ಆಷಾಢ ಇನ್ನೇನು ಹತ್ರ ಬರ್ತಾಯಿತ್ತು. ಆಷಾಢದಲ್ಲಿ ಯಾವ ಕಾರ್ಡು ಕೊಡಬಾರ್ದು, ಒಳ್ಳೆಯ ಶುಭ ಕಾರ್ಯಗಳನ್ನ ಆ ಟೈಮಲ್ಲಿ ಕಾರ್ಡೆಲ್ಲ ಕೊಡಬಾರ್ದು ಅಂತ ನನ್ನ ಫ್ರೆಂಡ್ ಒಬ್ಳು ಹೇಳಿದ್ಲು. ಹಾಗಾಗಿ ನಾನು ಇನ್ನೊಂದು ಎರಡು ದಿನ ಅಷ್ಟೇ ಇದ್ದಿದ್ದು ಆಷಾಢ ಬರೋದಕ್ಕೆ. ಅದ್ರ ಮುಂಚೆನೇ ಕಾರ್ಡ್ ಮಾಡಿ ಕೊಟ್ಬಿಡೋಣ ಒಂದಿಬ್ಬರು ಮನೆಗೆ, ಆಮೇಲೆ ಕೊಡ್ಬೋದು, ಆಷಾಢದಲ್ಲೂ ಏನಾಗಲ್ಲ ಅಂತೇಳಿ ಹೇಳಿದ್ಲು ನನ್ನ ಫ್ರೆಂಡು. ಹಾಗಾಗಿ ನಾನು ಒಂದೇ ದಿನ ಟೈಮ್ ಇದ್ದಿದ್ದು. ನಾಳೆನೇ ನಮ್ಮ ಮನೆ ದೇವರು ಭೈರವೇಶ್ವರ ಕಾಲಭೈರವೇಶ್ವರ ಆಗಿರೋದ್ರಿಂದ ಚುಂಚನಗಿರಿಗೆ ಹೋಗಬೇಕಿತ್ತು. ಹಾಗಾಗಿ ಸಂಜೆ ಮಧ್ಯಾಹ್ನ ಹೋಗಿ ಕಾರ್ಡ್ ಸೆಲೆಕ್ಷನ್ ಮಾಡೋಕ್ಕೆ ಅಂತ ಹೋದ್ವಿ. ಸರ್ ನಮ್ಗೆ ಇವತ್ತೇ ಬೇಕು ಕಾರ್ಡ್ ಅಂತ ಹೇಳ್ದು. ಅವರು ಇಲ್ಲ ಇವತ್ತು ಆಗಲ್ಲ, ಇನ್ನೂ ಒಂದು ಎರಡು ದಿನನಾದರೂ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಇಲ್ಲ ಸರ್, ನಾವು ನಾಳೆನೇ ದೇವಸ್ಥಾನಕ್ಕೆ ಹೋಗಬೇಕು, ಆಷಾಢ ಬಂದ್ಬಿಡುತ್ತೆ, ಅಷ್ಟರೊಳಗೆ ಪೂಜೆ ಮಾಡಿಸ್ಕೊಬಂದು ಒಂದು ಎರಡು ಮನೆ ಕಾರ್ಡ್ ಕೊಡಬೇಕು ಅಂತ ಹೇಳ್ದು. ಸರಿ ಆಯಿತು, ನೀವು ಸಿಂಪಲ್ ಆಗಿರೋ ಸೆಲೆಕ್ಟ್ ಮಾಡಿದ್ರೆ ನಾವು ಸ್ವಲ್ಪ ಬೇಗನೆ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾನು ಲಕ್ಷ್ಮಣ್ ಡಿಸೈಡ್ ಮಾಡಿ ಸ್ವಲ್ಪ ಸಿಂಪಲ್ ಆಗಿರೋದೇ ನೋಡಿದ್ರಲ್ಲ, ಅಲ್ಲಿ ಹಾಕಿದ್ನಲ್ಲ ಅದೇ ಕಾರ್ಡನ್ನೇ ನಾವು ಇದು ಮಾಡಿಸ್ಕೊಂಡು ಪ್ರಿಂಟ್ ಮಾಡಿಸ್ಕೊಂಡು ಫಸ್ಟು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಅಲ್ಲೇ ಅಭಿಷೇಕ ಮಾಡಿಸ್ಕೊಂಡು, ಭಾನುವಾರ ಆಗಿರೋದ್ರಿಂದ ಅಭಿಷೇಕ ಇರುತ್ತೆ, ಚೆನ್ನಾಗಿರುತ್ತೆ ಪೂಜೆ ಎಲ್ಲ, ಸ್ವಾಮೀಜಿ ಎಲ್ಲ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ ಅಂತೇಳಿ ನಾವೇನು ಮಾಡ್ದೋ, ಬೆಳಗ್ಗೆನೇ ಎದ್ದು ನಾನು ಮತ್ತು ಲಕ್ಷ್ಮಣ್ಣು ಮತ್ತು ಉದ್ಭವು ಮೂರು ಜನನೂ ಹೊರಟಿದ್ದೀವಿ. ತುಂಬ ದಿನ ಆದಮೇಲೆ ಬೆಳ ಬೆಳಗ್ಗೆನೇ ಹೋಗ್ತಾ ಇರೋದು ತುಂಬ ಚೆನ್ನಾಗಿತ್ತು. ಮನೆ ದೇವ್ರಿಗೆ ಹೋಗೋದು ಆ ಫೀಲೇ ಬೇರೆ ಅಲ್ವಾ, ಮನೆ ದೇವ್ರಿಗೆ ಹೋಗೋದು. ನಿಮ್ಮ ಮನೆ ದೇವರು ಕಾಲಭೈರವೇಶ್ವರ ಆಗಿದೆ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೋಡಿ ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ದೂರದಲ್ಲೇ ಇದ್ದೀವಿ. ಇವಾಗ ಟೈಮ್ ಬಂದು ಐದು ಕಾಲಾಗಿದೆ. ಇವಾಗ ಅಭಿಷೇಕ ಮಾಡಿಸೋಣ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ. ಇಷ್ಟು ಬೇಗ ನಾನು ಎದ್ದೇಳೋದೇ ಇಲ್ಲ. ಅಲ್ಲಿ ಉದ್ಭವರಪ್ಪ ಬರ್ತಾ ಇದ್ದಾರೆ. ಪೂಜೆಗೆ ಬೇಕಾಗಿರೋ ಹೂವು, ಹಣ್ಣು, ಹಾರಗಳೆಲ್ಲ ತೊಗೊಂಡು ಇವಾಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಅಭಿಷೇಕ, ಮಂಗಳಾರತಿ ಎಲ್ಲನೂ ನಿಮಗೆ ತೋರಿಸ್ತೀನಿ ನೋಡಿ. ನಿಮಗೂ ಸಹ ದೇವರ ಆಶೀರ್ವಾದ ಇರಲಿ ಅಂತ ಹೇಳಿ ನೋಡಿ ಎಲ್ಲರೂ.
ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಮಾ ಇದು ಮಹಾಮಂಗಳಾರತಿ ಆಯಿತು, ಮತ್ತು ಅಭಿಷೇಕ ಎಲ್ಲ ಚೆನ್ನಾಗಾಯಿತು. ದೇವ್ರ ಬ್ಲೆಸ್ಸಿಂಗ್ ಯಾವಾಗಲೂ ನಿಮ್ಮ ಮೇಲೂ ಸಹ, ಕಾಲಭೈರವೇಶ್ವರ ಆಶೀರ್ವಾದ ಪ್ರತಿಯೊಬ್ಬರ ಮೇಲೂ ಇರಲಿ ಅಂತ ಹೇಳ್ತಾ, ನೀವು ಸಹ ನಮ್ಮ ಹೊಸ ಮನೆಗೆ ನಮ್ಮೆಲ್ರಿಗೂ ಆಶೀರ್ವಾದವನ್ನು ಮಾಡಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದನೂ ಸಹ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಅದಾದಮೇಲೆ ನೆಕ್ಸ್ಟ್ ಡೇ ಲಾಗ್ನ ಇದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮನೆಯದು ಅಗ್ರಿಮೆಂಟ್ ಇತ್ತು, ಇನ್ನೂ ರಿಜಿಸ್ಟ್ರ್ ಲೇಟ್ ಆಗುತ್ತೆ ಅಂತೇಳಿ ಅಗ್ರಿ ಯಾವುದೇ ರಿಜಿಸ್ಟ್ರೇಷನ್ ಇದ್ದರೂ ಫಸ್ಟ್ ಅಗ್ರಿಮೆಂಟ್ ಹಾಕಿಸ್ಕೋಬೇಕಂತೆ. ನನಗೂ ಗೊತ್ತಿರಲಿಲ್ಲ, ಲಕ್ಷ್ಮಣ್ ಹೇಳಿದ್ರು. ಹಾಗಾಗಿ ಅಗ್ರಿಮೆಂಟ್ಗೋಸ್ಕರ ಬಂದಿದ್ವಿ. ಅದಾದಮೇಲೆ ನಾನು ಹಲ್ಲು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಹಲ್ಲು ಕಿತ್ತು ಬಂದ್ಬಿ ಅಂದರೆ ನಾನು ರೂಟ್ ಕ್ಯಾನಲ್ ಮಾಡಿಸಿದೆ, ಎರಡು ಹಲ್ಲನ್ನ ರೂಟ್ ಕ್ಯಾನಲ್ ಮಾಡಿಸಿದೆ. ಹಲ್ಲು ಹುಳ ಬಿದ್ದು ಹುಳು ಹುಳುಕು ಆಗ್ಬಿಟ್ಟಿತ್ತು. ಆ ಹಲ್ಲು ಎರಡನ್ನೂ ತೆಗೆದ್ಬಿಟ್ಟು ಸ್ವಲ್ಪ ಅದನ್ನು ಕ್ಲೀನ್ ಮಾಡಿಬಿಟ್ಟು ರೂಟ್ ಕ್ಯಾನಲ್ ಬೇರೆ ಹಲ್ಲದು ಕ್ಯಾಪ್ ಹಾಕಿದ್ರು. ಇಲ್ವಾಲ್ದಲ್ಲಿ ಮಾಡಿಸಿದ್ದು ನಾನು, ಚೆನ್ನಾಗಿ ಮಾಡಿದರು. ಅದೇನಾಯಿತು, ಒಂದಿನ ನಾನು ಕೆ ಆರ್ ನಗರಕ್ಕೆ ಹೋಗಬೇಕಾದ್ರೆ ಸುಮ್ಮನೆ ಹಂಗೆ ಓಪನಾಗಿ ಬಂದ್ಬಿಡ್ತು ಬಾಯಿಗೆ. ನಾನೇನು ಮಾಡಿದೆ, ಹಿಂಗೆ ಲಕ್ಷ್ಮಣಗೆ ತೋರಿಸ್ದೆ, ಈ ನೋಡಿ ಇಲ್ಲಿ ಹಲ್ಲು ವಾಪಸ್ ಬಂದ್ಬಿಡ್ತು, ಕಿತ್ತು ಬಂದ್ಬಿಡ್ತು ಅಂತ. ಲಕ್ಷ್ಮಣ್ ಏನು ಮಾಡಿದ್ರು, ಪ ಇದೇನಕ್ಕೆ ತೋರಿಸ್ತೈತೆ ತೆಗ್ದು ಎಸಿ ಅಂತ ಬೈದ್ಬಿಟ್ರು. ನಾನೇನು ಮಾಡಿದೆ, ಸರಿ ಅಂದ್ಬಿಟ್ಟು ಕಾರಲ್ಲಿ ಹೋಯ್ತಾಯಿದ್ದೋ ಕೆಳಗಡೆ ಹಾಕ್ಬಿಟ್ಟೆ, ಎಸ್ದ್ಬಿಟ್ಟೆ. ಅದಾದಮೇಲೆ ಒಂದೆರಡು ದಿನ ಆದಮೇಲೆ ಅಯ್ಯೋ ಮತ್ತೇನಾದರೂ ನೋವು ಬಂದುಬಿಟ್ರೆ ಎಲ್ಲಪ್ಪ, ಯಾರು ಅಲ್ಲಿ ನಿಮ್ಮ ಹಲ್ಲು ನೋವು ತಡೀತಾರಪ್ಪ, ಹಲ್ಲು ನೋವು ಬಂದಿರೋರಿಗೆ ಆ ನಿಜವಾಗ್ಲೂ ಆ ನೋವು ಗೊತ್ತಾಗೋದು. ಹಾಗಾಗಿ ನಾನು ಮತ್ತೇನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಅಂತೇಳಿ ಮತ್ತೆ ಅದೇ ಡಾಕ್ಟ್ರ್ ಹತ್ರ ಹೋದೆ. ಆಗ ಡಾಕ್ಟ್ರಿಗೆ ಹೇಳ್ತಾ ಇದ್ದೀನಿ, ಹಿಂಗೆ ಹಲ್ಲು ಬಿದ್ದೋಯ್ತು ಸರ್, ನಾನು ಎಸ್ದ್ಬಿಟ್ಟೆ ಅಂತ ಹೇಳಿದೆ. ಅವರಂತೂ ನಕ್ಕಿ ನಕ್ಕಿ ಸಹ ಮಡಗಿದ್ರು. ಯಾಕಂದರೆ ಹಲ್ಲು ನನಗೆ ಗೊತ್ತೇ ಇರಲಿಲ್ಲ, ಹಲ್ಲನ್ನ ಮತ್ತೆ ರೀಪ್ಲೇಸ್ ಮಾಡ್ಬೋದಿತ್ತಂತೆ, ಮತ್ತೆ ಹಲ್ಲನ್ನ ಹಾಕ್ತಿದ್ರಂತೆ. ನೀವೇನಕ್ಕೆ ಎಸೆಯೋಕೆ ಹೋದ್ರಿ, ಅಟ್ಲೀಸ್ಟ್ ಫೋನ್ ನಂಬರ್ ಇಟ್ಕೊಂಡು ನೀವು ಫೋನ್ ಮಾಡಬೇಕಲ್ವಾ, ಅದೇ ಹಲ್ಲನ್ನ ನಾನು ಮತ್ತೆ ಹಾಕ್ಕೊಡ್ತಿದ್ದೆ, ಒಂದು ಹಲ್ಲು ಇಪ್ಪತ್ತು ವರ್ಷದ ತನಕನೂ ಬರುತ್ತೆ, ನೀವು ಹಾಳು ಮಾಡ್ಕೊಂಡಿದ್ದೀರಲ್ಲ ಅಂತ ಹೇಳಿ ಮತ್ತೆ ನಾನು ದುಡ್ಡು ಖರ್ಚು ಮಾಡಿ ಹತ್ತು ಸಾವಿರ ವೇಸ್ಟ್ ಮಾಡಿಕೊಂಡೆ. ಮತ್ತೆ ಹಲ್ಲು ಹಾಕ್ಸಿದ್ದಾಯಿತು. ನಿಮ್ಗೆ ಯಾರಾದ್ರು ರೂಟ್ ಕ್ಯಾನಲ್ ಮಾಡಿಸಿದ್ರೆ ಹಲ್ಲು ಬಿದ್ದೋದ್ರೆ ಯಾವುದೇ ಕಾರಣಕ್ಕೂ ಎಸಿಬೇಡಿ, ನೀವು ಹಲ್ಲನ್ನ ತೊಗೊಂಡೋಗಿ ವಾಪಸ್ ಹಾಕಿಸ್ಕೋಬೋದಂತೆ. ಯಾರಾದರೂ ಹಿಂಗಾಗಿದ್ದರೆ ಎಸಿಬೇಡಿ, ನೀವು ತೊಗೊಂಡೋಗಿ ಹಾಕಿಸ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ಹಿಂಗಾಯಿತು. ನೋಡಿ ನನ್ನ ಸಿಸ್ಟರ್, ನಮ್ಮ ಅತ್ತೆ ಮಗಳು ಪಾಪುಗೆ ಬಿದ್ದುಬಿಟ್ಟು ಸ್ವಲ್ಪ ನಾಲ್ಗೆ ಕಟ್ಟಾಗಿತ್ತು. ಹಂಗಾಗಿ ಅವನು ಅವತ್ತೇ ನೋಡ್ಕೊಂಬರೋಣ ಅಂತೇಳಿ, ಅವತ್ತೇ ಎಲ್ಲ ಕೆಲಸ ಆಗುತ್ತೆ, ಅವರು ಮೈಸೂರಲ್ಲೇ ಇರೋದ್ರಿಂದ ಅದು ಮುಗಿಯುತ್ತೆ ಅಂತ ಹೋಗಿದ್ವಿ. ನೋಡಿ ಬಿ ಮಕ್ಳುಗಳಿದ್ದರೆ ತುಂಬ ಹುಷಾರಾಗಿ ನೋಡ್ಕೊಳ್ಳಿ, ಎಷ್ಟೇ ಹುಷಾರಾಗಿ ನೋಡಿಕೊಂಡ್ರು ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸಾಧ್ಯವಾದಷ್ಟು ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ ನಾಲ್ಗೆ ಕಟ್ ಮಾಡ್ಕೊಬಿಟ್ಟಿದ್ದಾನೆ, ಹೊಲಿಗೆ ಹಾಕಿದ್ದಾರೆ.
ಇವತ್ತಿನ ವ್ಲಾಗ್ ಇದಿಷ್ಟ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.